ಯಾರೂ ಇಲ್ಲ. ಫಸ್ಟು ಸುಂದ್ರನ್ ಹೋಗಿ ನೋಡು. ಹ್ಞೂ, ಆ ಮನೆಯಕ್ಕ ಇಳಿಸ್ ಬಂದೀವ್ನಿ. ಏನು ಮಾಡ್ತಾವ್ರೋ ಏನೋ ಪಾಪ ಹುಡ್ಗನು ಆ ಹುಡ್ಗಿನೂ. ಹ್ಞೂ, ಏನು ಮಾಡುದು, ಬಂದು ಕಾಲಕ್ಕೆ ಬಿದ್ದ ಮೊನ್ನೆ. ಅಯ್ಯೋ ಅತ್ತೆ ಅತ್ತೆ ನೀನಾಗತಿ ಅಂತೇಳಿ ಅದಕ್ಕೆ ನಾನಾ ಹೆಲ್ಪ್ ಮಾಡೀನಿ. ಯಾರೂ ಇಲ್ಲ, ಹೋಯ್ತೀನಿ ಈಗ.
ನಮ್ಮತ್ತೆ ಎಲ್ಲೋ ಹೋಯ್ತ್ರಂಗಳ ಗುಟ್ಟು ಗುಟ್ಟಾಗಿ. ಹ್ಞೂ, ಎಲ್ಲರಿಗೂ ಹೇಳು ಹೋಯ್ತಿದ್ಲು, ಇವತ್ತೆಲ್ಲ ಹೋಯ್ತವಳಲ್ಲ, ದಡ್ಡಿಗೆ ಹೋಗ್ತಾವಳ ಅನ್ನಕ ಚೊಂಬಿಡ್ಕೊಂಡು ಹೋಗ್ತಿದ್ಲು. ಆಕೆ ಅಂತ ದಡ್ಡಿಗೆ ಹೋದವಳೆ ಅಲ್ಲ. ಹ್ಞೂ, ಯಾಕಂದ್ರೆ ಬಾತ್ರೂಮ್ ಐತೆ, ಅಪರೂಪಕ್ಕೊಂದ್ಕಿತ ಹೋಯ್ತಿದ್ಲು. ಹ್ಞೂ, ಯಾರು ಸ್ನೇಹಿತರು ಸಿಕ್ಕಿದ್ರೆ ದಡ್ಡಿಗೆ ಹೋಗಿ ಬರೋಳು. ಇವತ್ತೇನು ಈಟ್ ಈಟ್ ಮಧ್ಯ ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆ ಹಂಗೆ ಹೆಂಗೆ ಹೋಗ್ತಾಳಲ್ಲ, ಎಲ್ಲಿಗೆ ಹೋಗ್ತಾಳೆ ಇವತ್ತು? ಪಾಲ ಮಾಡುವ.
ಆ ಕಡೆ ಈ ಕಡೆ ಯಾರೂ ಇಲ್ಲ, ಫಸ್ಟು ಹೋಗೋಣ. ಹ್ಞೂ, ಸುಂದ್ರ ಎಲ್ಲೋದ ನೋಡೋಣ. ಹ್ಞೂ, ಏನು ಮಾಡ್ತಾವ್ರೋ ಏನೋ, ಅವ್ರಿಗೆ ಊಟ ಬೇರೆ ಕೊಡಿಸ್ಬೇಕು. ನಮ್ಮ ಆಯಪ್ಪ ನಲ್ಗ ತಕಪ್ಪ ಅಂದೀನಿ, ಅವನು ಬತ್ತಾನ. ಹೋಗಿ ಫಸ್ಟ್ ಊಟ ಕೊಟ್ಟು ಬರಮ ಅವ್ರಿಬ್ರಿಗೂ.
ಅಲ್ಲ ಸುಂದ್ರನ ಸುಂದ್ರ ಸುಂದ್ರನ ಇನ್ನ ಮತ್ತೆ ಕೊಡಕಳ ಈಟ್ ಜೋರಾಗಿ ಹೇಳಕತ್ತಾಳ, ಊಟ ತಕೊಂಬಂತ ಬೇರೆ ಹೇಳೋಳ. ಒಬ್ಬೊಬ್ಬ ಬಾರಿ ಚಿತ್ರ ಇದ್ದಾಳಪ್ಪ ನಮ್ಮತ್ತೆ. ಹೋಯ್ತೀನಿ ಹೋಯ್ತೀನಿ ಪಟ್ನ ಹೋಯ್ತೀನಿ, ಹಿಂದೆನ ಪಾಲ ಮಾಡ್ಕೊಂಡು ಹೋಯ್ತೀನಿ. ಎಲ್ಲಿ ಇಡ್ಸೋಳ ಸುಂದ್ರನೂ ಹುಡುಗಿನೂ ಅಂತ ಗೊತ್ತಾಗುತ್ತೆ. ಅತ್ತೆ ನಿನ್ ತಿಥಿ ಕಾಣಕ್ ಸಾಕ್ ನಾನು ಇವನಿಗೆ ಕಾಣತ್ತೆ, ನಿನ್ಗೆ ಐತೈತೆ ಅತ್ತೆ ಅತ್ತೆ ಸೋದರತ್ತೆ ನಿನ್ ತಿಥಿ ಕಾಣಿಸ್ತೀನಿ ಕಾಣತ್ತೆ, ನಿನ್ ಮಗನ ಮದುವೆ ಮಾಡ್ಕೊಂಬಂದ್ಬಿಟ್ಟಿನಿ ಅನ್ಬಿಟ್ಟು ಹಾ ನನ್ಗೆ ಎಷ್ಟು ಹೊಟ್ಟೆ ಉರ್ಸ್ಕಂತಿ ಲಕ್ಷ್ಮೀ ನಿನ್ ತಿಥಿ ಇವತ್ತು.
ಒಬ್ಬೊಬ್ಬ ಛತ್ರಿ ಬಿಲ್ಲಿ ಇಲ್ಲಿ ನಿಂತ್ಕೊಂಡು ನೋಡ್ತಾವಳೆ. ಹಂಗಾರೆ ಸುಂದ್ರನ್ ತಕ ಹೋಗೋದು ನೋಡ್ತಾಳ. ಓಹೋ, ಇವಳನ್ನ ಹೆಂಗಾರ ಇವತ್ತು ಚಳ್ಳೆ ಅಂಟಿರ್ತೀನಿ. You turn.
ಅಲ್ಲ ನಮ್ಮತ್ತೆ ಈ ಕಡೆ ತಿರುಗಿದ್ಲ, ನಂಗೆ ಯಾಕೋ ತಿರುಗ್ದಂಗಿತ್ತಲ್ಲ. ನಮ್ಮತ್ತೆ ನಾನು ನೋಡ್ಬಿಟ್ಲ ಹೆಂಗಪ್ಪ ನೋಡಾಳಂದ್ರ ನಾನು ಚಪ್ಪಲಿ ತಗೊಂಡು ಹೊಡೆದು ಬಿಡ್ತಾಳ. ನೋಡಿಲ್ಲ ಅನ್ಕಂತೀನಿ, ನೋಡಿದ್ರೆ ಆಯ ಮನೇಲಿ ನಿಂತ್ಕಂತಿದ್ದಳು. ಹ್ಞೂ, ಓಡ್ ಬಂದ್ಬಿಡೋಳು, ಮುಂದಕ್ಕೆ ಬಂದು ಚಪ್ಪಲಿ ತಗೊಂಡು ಹೊಡಿಯೋಳು. ಹಾಂ, ಮುಂದೆ ಹೋಗ್ತಾಳಂದ್ರೆ ನೋಡಿಲ್ಲ ಅನ್ಕೊಂತೀನಿ.
ಛತ್ರಿ ಬಿಲ್ಲಿ ನನ್ನ ಫಾಲೋ ಮಾಡ್ತೀಯೇನ? ಬಾ, follow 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 ನೀನ್ ಮಾಡ್ತೀನಿ ಬಾ, ಫಾಲೋ ಮಾಡ್ಕೊ ಬಾ, ನಿನ್ಗೈತಿ ಇವತ್ತು.
ಅತ್ತೆ ನಿನ್ ತಿಥಿ ಕಾಣತ್ತೆ ಇವತ್ತು ನನ್ನ ಕೈಯಾಗ, ನಿನಗೆ ಮಾಡ್ತೀನಿ ಮಾಡ್ತೀನಿ ಬಂದೇ ಇರತ್ತೆ.
ಏನಾದ್ರೂ ಮರ್ತು ಬಂದ ಮನೆಯ ಕೋನ ಮತ್ತೆ ಏನ್ ಮಾಡ್ಲಿ?
ಹಾ, ನಮ್ಮತ್ತೆ ಊಟ ನೋಡಿದಳ ಫಸ್ಟ್ ಏಸ್ಕೆ.
ನಾವಿಂತ ಆಟಗಳೆಲ್ಲ ಎಷ್ಟು ಆಡ್ತೀವಿ. ಇವಳ್ಗೈತಿ. ಹಾ, ಎಲ್ಲಾರ ಮನೆ ಮ್ಯಾಕ್ ಕೊತ್ತಿಸಿ ಕೆಳಕ್ಕೆ ಇಳಿಸಿ ಬೆಟ್ಟ ಗುಡ್ಡ ಹತ್ಸಿ ಇವಳನ್ನ ಎಣ್ಗೈ ನೀರ್ಗೈ ಕಾಣಿಸ್ತೀನಿ. ಬರ್ಲಿ ನನ್ನಿಂದ ಇವತ್ತು ಇವಳು. ಹಾ, ನೋಡಿದ ತಕ್ಷಣ ಫಳ್ ಅಂತ ಎದ್ಬಿಟ್ಲು. ಹೋಲಿ ಹೋಲಿ, ಇವಳು ಓಡೋಲಿ ಅನ್ಬಿಟ್ಟು ಎಂದಿದ್ದು. ಇವಳನ್ನ ಫಾಲೋ ಮಾಡ್ಕೊ ಬರ್ಲಿ ಇವಳು, ನನ್ಗೆ ಐತ ಮ್ಯಾಗ. ಓ, ಏನು ಮರ್ತಿಲ್ಲ ಅನ್ಸುತ್ತೆ, ನಾನೇ ಏನೋ ಮರ್ತೀವ್ನಿ ಅನ್ಕೊಂಬಿಟ್ಟೆ. ಏನು ಮರ್ತಿಲ್ಲ, ಊಟದ ಬಾಕ್ಸ್ ನಂಗೆ ಗಂಡನೇ ತರ್ತಾನಲ್ಲ, ಹೋಯ್ತೀನಿ ಹೋಯ್ತೀನಿ.
ಯಪ್ಪ, ಈ ಅಮ್ಮ ಮರ್ತೀವಿ ಅಂದ ತಕ್ಷಣ ನಾನು ನೋಡಬಿಟ್ನಲ್ಲಪ್ಪ, ಏನಾರು ಮರ್ತಾವಳೇನೋ ಅನ್ಕೊಂಡು ಫುಲ್ಲು ಎದುರಿಕೆ ಆಗ್ಬಿಡ್ತು. ಅಯ್ಯೋ, ಈ ಅಮ್ಮನಷ್ಟು ಯಾರು ಎದುರಿಸೋರಿಲ್ಲ ಬಿಡ.
ಮತ್ತೆ ಏನಾರು ಮರ್ತೀನಾ? ಎಲ್ಲಿ ಮರ್ತೀನಿ, ಏನ್ ಮರ್ತೀನಿ ಅನ್ನೋದೇ ಗೊತ್ತಾಯ್ತಿಲ್ವಲ್ಲ.
ಹಾ, ನಮ್ಮತ್ತೆ ಮತ್ತೆ ಮಾಡ್ತಾಳ, ಏನ್ ಮಾಡ್ತಾಳವ ಇವಮ್ಮ? ಫಸ್ಟ್ ಇಲ್ಲಿದ್ದ ಎಸ್ಕೆ.
ಬಾರೇ ಛತ್ರಿ ಬಿಲ್ಲೆ ಬಾ, ನಿನ್ಗೆ ಐತಿ ಪಾಲ ಪಾಲ ಮಾಡ್ಕೊಬತ್ತಿ, ಪಾಲ ಪಾಲು ಬಾ, ನಿನ್ನ ಪಾಲ ಪಾಲ ಮಾಡ್ತೀನಿ. <laughs> ಹಾ ಏನು ಮರ್ತಿಲ್ಲ ಅನ್ಕಂತೀನಿ. ಓಮ ಓಮ ಓಮ.
ಅಯ್ಯೋ ಇವಳು ಬಾಯಾಕ ಮೊಣ್ಣಾಕ ಏಟು ಒಟ್ಟುರ್ಸ್ಕಂತಾಳೆ. ಮರ್ತೀನಿ ಅಂದ್ಬಿಟ್ಟು ಹಿಂದೆ ತಿರ್ಗೋದು, ಆಮೇಲೆ ಮತ್ತೆ ಓಡಾಗೋದು. ಮರ್ತೀನಿ ಅಂತ ಹಿಂದೆ ತಿರ್ಗೋದು, ಮತ್ತೆ ಓಡಾಗೋದು. ನಾನೇನು ಆಟದ ಗೊಂಬೆ ಮಾಡ್ಕೊಂಬಿಟ್ಟವಳೆ ಯಮ್ಮ ಹೆಂಗ ಯವ್ವನ. ಇಲ್ಲೇ ನಿಂತ್ಕೊಂತೀನಿ, ಅವಳು ಮುಂದಕ್ಕೆ ಹೋದ್ಮೇಲೆ ಹೋಯ್ತೀನಿ. ನನ್ನ ಕೈಲಂತೂ ಓಡೋಕ್ಕಾಗಕ್ಕಿಲ್ಲಪ್ಪ, ಉಪ್ ಸತ್ತಂಗ ಐತೈತಿ.
ಮತ್ತೆ ಏನಾರು ಮರ್ತೀನಾ?
ಯಪ್ಪ ಈ ಅಮ್ಮ ನಾನು ಇವತ್ತು ಬಿಡೋಕಿಲ್ಲ. ಫಸ್ಟ್ ಎಸ್ಕೆ
ಹಾ ಏನು ಮರ್ತಿಲ್ಲ ಮರ್ತಿಲ್ಲ ಅನ್ಕಂತೀನಿ.
ಥೂ ನಿಮ್ಮ ಅವನ ಏಟು ಹೊಟ್ಟೆ ಉರಿಸ್ತೀಯ ಅತ್ತೆ, ಎಲ್ಲೋಯ್ತಿದೆ ಪಾಲ ಮಾಡ್ಕೊಬ್ರಮ ಅಂದ್ರೆ ಮತ್ತೆ ಏನಾರು ಮಾಡ್ತೀನಾ ಮತ್ತೆ ಏನಾರು ಮಾಡ್ತೀನಿ, ಅದು ಏನು ಮಾಡ್ತೀಯ ನಿನ್ ಬಾಯಾಕ ಮಣ್ಣಾಕ. ಯವ್ವ ತಾಯೇ, ನನಗಂತ ಹಿಂಗೆ ಓಡೋಗಿ ಹಿಂಗೆ ಓಡ್ ಬಂದೆ ಸುಸ್ತಾಗ್ಬಿಡ್ತು ಬಿಡ.
ಬಾರೇ ನನ್ ಸೊಸೆ ರಾಣಿ, ನಿನ್ಗೆ ಇವತ್ತು ತಿಥಿ ಕಳಿಸ್ತೀನಿ, ತಿಥಿಯ ಬಾ. ಹಾ ಕೆಳಕ್ ಕುತ್ಕೊಬೇಕು, ಹಂಗ್ ಮಾಡ್ತೀನಿ ಬಾ. ನಿನ್ನ ಬೀಳದ ಕೆಳಕ್ ಕಳ್ಸ್ಕೊಬೇಕು ಅಮ್ಮಣ್ಣಿ ಮುಳ್ ಪಳಲೆಲ್ಲ. ಅಯ್ಯವ್ವ ನಮ್ಮ ಮತ್ತೆ ಹಿಂಗ್ ಮಾಡ್ಬಿಟ್ಲಲ್ಲಪ್ಪೋ ನನ್ಗೆ ಅನ್ಬೇಕು. ಬಾ ಬಾ.
ಅಲ್ಲ ನಮ್ಮ ಮತ್ತೆ ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಾಳೆ? ಕೆಳಕ್ಕೆ ಆರ್ತಾಳ? ನಾನಾ ಮೊದಲು ಆರ್ಬಿಡ್ಲ? ಹ್ಞೂ ನಮ್ಮ ಮತ್ತೆ ಕೆಳಕ್ಕೆ ಇಳಿತಾಳೇನೋ, ನಾನು ಫಸ್ಟ್ ಇಳಿದು ಬಿಡ್ತೀನಿ. ಯವ್ವ ಯವ್ವ ಯವ್ವ, ಈ ಮುಳ್ಗಳು ಚುತ್ತಾವಲ್ಲ ಯವ್ವೋ, ಯಪ್ಪ ಭಗವಂತ.
ನಾನ್ ಕೆಳಕ್ ಇಳಿತೀನಿ ಅಂದ್ಬಿಟ್ಟು ಕೆಳಕ್ ಇಳಿತಾವಳೆ. ಇವಾಗ ನಾನು ಓಡ್ತೀನಿ, ನಾನು ಹಿಂದೆ ಬರ್ಬೇಕು ಹೇಳು.
ಹಾ ನಮ್ಮ ಮತ್ತೆ ನನ್ನ ಕೆಳಕ್ಕೆ ಇಳಿದ ತಕ್ಷಣ ಓಡ್ತಾಳೆ. ಅಯ್ಯೋ ಅವಳು ಕೆಳಕ್ಕೆ ಇಳಿತಿದ್ದಿಲ್ವೇ? ಅವಳು ವಾಕ್ ಮಾಡ್ಕೊಂಡು ಹೋಯ್ತಾಳೆ. ನಾನು ನೋಡಿದ್ರೆ ನಮ್ಮ ಮತ್ತೆ ಓಡ್ತಾಳಲ್ಲಪ್ಪ. ನಾನು ನಮ್ಮ ಮತ್ತೆ ಇಂದ ಓಡ್ತೀನಿ. ಹಾ ನಮ್ಮ ಅತ್ತೆ ಕಣ್ಣಿಗೆ ಮಣ್ಣೇರ್ಚಿ ಓಡ್ಬಿಟ್ಲಾ? ಅಯ್ಯಯ್ಯೋ ಇದೇನಪ್ಪ, ನಮ್ಮತ್ತೆ ಹಿಂಗೂ ಮಾಡ್ಬಿಟ್ಲ ನಂಗೆ. ಮುಳ್ಳು ಬೆಳೆದಲ್ಲಿ ಬೆಳೆಸ್ಬಿಟ್ಟು ಹೋದ್ಲಲ್ಲಪ್ಪ. ಹಿಂಗೆ ದಳಕ್ ಹೋಯ್ತಿಲ್ಲ, ಬುಡಕ್ ಹೋಯ್ತಿಲ್ಲ, ಮುಳ್ಳು ಬೇರೆ ಪತ್ತ ಪತ್ತ ಚುತ್ತವೆ, ಯಾರು ಕಾಪಾಡ್ರೋ. ಅಯ್ಯಯ್ಯೋ ಮುಳ್ಳು, ಅಯ್ಯೋ ಯಾರು ಕಾಪಾಡ್ರಪ್ಪ, ಮುಳ್ಳು ಬೇಲಿಲ್ ಬಿದ್ದೀನಿ, ಕಾಪಾಡ್ರೋ ಕಾಪಾಡ್ರೋ ಕಾಪಾಡ್ರೋ, ಕಾಪಾಡಿ ಕಾಪಾಡಿ ಕಾಪಾಡಿ, ಯಾರು ಕಾಪಾಡ್ರೋ, ಮುಳ್ಳು ಬೇಲಿ ಒಳಗೆ ಬಿದ್ಬಿಟ್ಟಿನಿ, ಕಾಪಾಡ್ರೋ. ಯವ್ವೋ ನನ್ನ ಕತೆ ಮುಗೀತಲ್ಲೋ ಯವ್ವೋ, ಚುಚ್ಚುತ್ತಾವೆ ಕಂಡ್ರು ಮುಳ್ಳೆಲ್ಲ. ಈ ಬೇಲಿ ಒಳಗೆ ಯಾಕಾರು ಆರದ್ನೋ ಯಪ್ಪ ಭಗವಂತ.
ಓಹೋ ಲಕ್ಷ್ಮಕ್ಕನ್ ಸೊಸೆ, ಹಾ ನೀನೇನು ಇಲ್ಲೂ ಬಂದ್ಬಿಟ್ಟಿ? ಎದಕ್ ಬಂದಿ? ಅಯ್ಯೋ ನಮ್ಮವ್ವ ತಾಯಿ, ಬೇಲಿ ಒಳಗೆ ಬಿದ್ದೇನಾ? ಯಾವ ನಾಯಿ ಅಟ್ಟಾಡ್ಸ್ಕೊ ಬತ್ತು ನಿನ್ನ?
ಅಯ್ಯೋ ನಿನ್ ಜೊತೆ ಮಾತಾಡ್ಕ ಕೂತ್ಕೊಳಕ್ ಟೈಮ್ ಇಲ್ಲ ಕಣೋ. ಕುಡುಕ್ಸಿದ್ದ ಬಾರಣ ಸಿದ್ದಣ್ಣ ಒಂಚೂರು ಎತ್ತಣ್ಣೋ ಯವ್ವೋ, ಮೈಯು ಎಲ್ಲಗ ಮುಳ್ಳೊಕ್ಕಂಡ ಬಾರೋ ಯಪ್ಪೋ.
ನನ್ನನ್ನೇ ಅನ್ರೆಸ್ಪೆಕ್ಟಿ ಕುಡುಕ್ ಸಿದ್ಧಾಂತ್ಯ ಅಣ್ಣ ಅಂತ ಕರೆಯಲ್ಲ ನನ್ನ ನೀನು. ನಾನು ನಿನ್ನ ನಿತ್ತಾಕಿಲ್ಲ, ನಾನು ಹೋಗ್ತೀನಿ.
ಅಬ್ಬಬ್ಬಬ್ಬ, ಅಣ್ಣ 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 ಇಳಿ ಕೇಳಕ ಇಳಿ ಕೇಳಕ.
ಏನ ಎಳ್ದುಬಿಟ್ಟು ನಾನು ಮಾಯಾಕಿಲ್ಲ, ಮೊಳ್ಳ ಕುತ್ಕೋಬೇಕ ನಾನು? ಏಯ್ ನಾನು ಇಳಿಯಕಿಲ್ಲ.
ಅಯ್ಯೋ ಬಾರೋ, ನನ್ಗೆ ಅಣ್ಣನ ಕರ್ಕೊಂಬರಕ್ ಹೋಗ್ಬೇಡ ಬಾರೋ ನೀನು. ನಿನ್ ಮನ್ ಕಾಯುವಾಗ ನಿಂಗೆ ಬರಬಾರ್ದು, ಬರ ಬಾರ್ಲ ಒಂಚೂರು ಎತ್ತಲ್ಲ. ನನ್ ಗಂಡ ಬಂದ ಚಾಪ್ಲಿ ತಕೊಂಡ ಹೊಡಿತಾನ ಬಲ, ಮುಳ್ಳು ಬೆಲೆಯಾಗ ಬಿದ್ದು ಮೈ ಎಲ್ಲ ಚುಟ್ಟವೆ ಬಲೋ. ಲೋ ಸಿದ್ದಣ್ಣ ಸಿದ್ದಣ್ಣ ಬಾರಣೋ.
ನಾನು ನಿನ್ ಗಂಡ ಕರ್ಕೊಂಬತ್ತೀನಿ ಅಂತ ಹೇಳಿಲ್ಲ, ನೀನ್ ಹೆಂಗೆ ಹೇಳ್ತಿ ಕರ್ಕೊಂಬತ್ತೀನಿ ಅಂತ? ಹೀರೋ ಹಂಗಾರೆ ಕರ್ಕೊಂಬ, ಹಿಂಗೋಗಿ ಹಿಂಗೆ ಕರ್ಕೊಂಬತ್ತೀನಿ ರೇ, ತೀರಾ ಕರ್ಕೊಂಬತ್ತೀನಿ.
ಯಪ್ಪೋ ಭಗವಂತ, ನಾನೇನು ಈ ಊರಾಗಿರ್ಬೇಕಂತೀಯೋ ಸಾಯಿಸ್ಬೇಕಂತೀಯಲೋ? ನನ್ ಗಂಡ ಬರೋದೊಳಗ ನಾನು ಸತ್ತ ಹೋಗ್ಬಿಡ್ತೀನಿ ಕಣೋ. ಈ ಮುಳ್ಳು ಮೇಲೆ ಒಳಗೆ ಬಿದ್ದು ಬಾರೋ ಲೋ ಸಿದ್ದಣ್ಣ, ಸುಮ್ಕ ಬಾರಣೋ, ನಿನ್ ಕಾಲಾಕರು ಬೀಳ್ತೀನಿ ಬಾರೋ, ಎತ್ತು ಬಾರೋ.
ಏರೋ ಏರೋ, ಹಾಂ ಆಯ್ತು ಎತ್ಕೊಂತೀನಿ ಏರೋ. ಎದಕ್ಕೆ ಹಂಗೆ ಒಲ್ಲಾಡ್ತಿ? ಒಲ್ಲಾಡು ಮಗ ಒಲ್ಲಾಡು, ಬಿಯರ್ರ ಕಂತಿಲ್ಲಾಡು. ಯಾವಳ ಪುಣ್ಯ ಅದ್ಗೆತ್ತಿ ಛತ್ರಿ ಬಿಟ್ಟು ಹೋಗೋಳೆ, ಛತ್ರಿನ ಹಾಕ್ತಾವನಿ ಹಿಡ್ಕೊಂಬ, ಹಿಡ್ಕೊ ಛತ್ರಿ. ನಿಮ್ ನನ್ನ ತರ ಛತ್ರಿಗೊಳಗ ಛತ್ರಿನ ಸರಿ ಹಿಡ್ಕೊ.
ಅಣ್ಣ ಎತ್ತಣ ಎತ್ತಣ ಎತ್ತಣ, ನನ್ನ ಕೈಲಾಯ್ತಿಲ್ಲ ಎತ್ತಣ, ಮುಳ್ಳೆಲ್ಲ ಆಗ್ಲೇ ಮೈಯಕ್ಕೆಲ್ಲ ಒಕ್ಕಂಬಿಟ್ಟವೆ. ಎತ್ತೋ ಮರೆ ಎತ್ತೋ ಮ್ಯಾಕ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮನ್ ಇವಾಗ ಏನೋ ಪಾಪ ಮಾಡಿದ್ದೆ ನಾನು, ಈ ಛತ್ರಿಯ ಕೊಟ್ಬಿಟ್ಟು ಆಗ್ಲೇ ಮಾಡ್ಬಿಟ್ಟಾರು ಕೊಡ್ಬೇಕಲ್ವೇನೋ. ಬಿದ್ನಲ್ಲೋ ಮತ್ತೆ ಕೆಳಕ್ಕೆ. ಅಯ್ಯೋ ಮುಳ್ಳೆಲ್ಲ ಮೈಯಕ್ಕೆ ಒಕ್ಕಂಡೋ ಒಕ್ಕಂಡೋ ನನ್ನ ಜೀವ ಹೋಯ್ತು. ಇನ್ನೊಂದು ತಿಂಗಳಲ್ಲ ಒಂದು ವರ್ಷ ಆದ್ರೂ ಎದಳಕ್ಕಿಲ್ಲ ಕಣ ಮುದಿಯಾಲೋ. ಅಯ್ಯಯ್ಯೋ ಯಾವ ಛತ್ರಿಯಪ್ಪೋ ಇದು.
ಹ್ಞೂ ನಾನು ಯಾಕೆ ಕೊಡ್ಬೇಕು, ನಾನು ಯಾಕೆ ತಂದು ಕೊಡ್ಬೇಕು? ಕೊಟ್ಟೀನಿ ಕೊಟ್ಟೀನಿ, ಎದ್ದಾಡ್ಬೇಕಿತ್ತು ನಾನು ಗಟ್ಟಿಯಾಗಿ ಇಟ್ಕೊಂಡು ಗಾಳಿ ಬೀಸ್ತೈತಿ. ಹಾಂ ಯಾರೋ ಹೋಗಿರೋ ಛತ್ರಿ ಅನ್ಸುತ್ತಾ, ಅದಕ್ಕೆ ಮುರ್ಕಂತು. ಹಾಂ ಅದು ಮುರ್ಕಂತಿಲ್ಲ ಕಬ್ಬಣ ಹಿಡ್ಕ ಎತ್ತು ಮ್ಯಾಕ, ಇಲ್ಲ ಅಂದ್ರೆ ನೋಡು ಸಂಜೆವರೆಗೂ ಇಲ್ಲ ಒಯ್ಕೊಂಬೇಕು ನೀನು. ನಂಗೇನು ಹೋಗ್ತೀನಿ ಹೋಗು.
ಇರೋ ಮರೆ ಇರೋ ಮರೆ, ಆಯ್ತು ಹಿಡ್ಕಂತೀನಿರೋ, ಎತ್ತುವಂತೆ ಇರೋ ಯಪ್ಪೋ, ನನ್ನ ಕತೆ ಮುಗೀತಪ್ಪೋ ಇವತ್ತು. ಎತ್ತಪ್ಪೋ ಎತ್ತು ಮ್ಯಾಕ ಎತ್ತು ಎತ್ತು, ಇವತ್ತೆಲ್ಲ ನನ್ನ ಬೆನ್ನಾಕೆಲ್ಲ ಮುಳ್ಳೊಕ್ಕಂಡವೆ, ಎತ್ತೋ ಮರೆ ಎತ್ತೋ.
ಲಕ್ಷ್ಮಕ್ಕನ ಮನೆ ಊಟ ತಿಂದು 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 ಸಲ್ಗಿ ಸಲ್ಗಿ ಆದಂಗೆ ಆಗೈತಿ ಹೆಣ್ಮಗ. ಮೊದಲು ತೆಳ್ಳಗಿತ್ತು, ಈಗ ಡುಮ್ ಡುಮ್ಮಕ್ಕಾಗ್ಬಿಟ್ಟೈತಿ. ಮುರತ್ತು ರತ್ತೆ ಕೂರ್ಸ್ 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 ಇಟ್ಟಾಕಿದ್ರೆ ಇನ್ನಂಗೆ ಆಗ್ತಾಳ, ಹಿಂಗೆ ಆಗ್ತಾಳ.
ಅಯ್ಯೋ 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 ನಿನ್ನ ಮನ್ಕ ಇವಾಗ ಮೊದ್ಲಾರು ಒಂಚೂರು ಮುಳ್ಳು ಹೊಕ್ಕಂಡಿದ್ದ ಮೈಯಾಕೆಲ್ಲ, ಇವಾಗ ಪೂರ್ತಿ ಒಕ್ಕಂಡವಲ್ಲೋ, ನಿನಗೆ ಬರಬಾರ್ದು ಬರ ನೋಡಿ ಏಟ್ ಹೊಟ್ಟೆ ಉರ್ಸ್ಕಂತೀಯ ಅಪ್ಪೋ. ಎತ್ತು ಅಂದ್ರೆ ಮ್ಯಾಕ ನನ್ಗೆ ಮುಳ್ಳಲ್ಲಿ ಇನ್ನ ಬೆಳೆಸಿ ಮೈ ತುಂಬ ಮುಳ್ಳೊಕ್ಕಿಸ್ತಲ್ಲೋ ನಿನ್ನ ಮನ್ಕ ಇವಾಗ ನಿಂಗೆ ಬರಬಾರ್ದು ಬರ.
ಏಯ್ ನಿನ್ನ ಮನ್ಕಾಯಿ ಹೋಗಂತಿ ನನಗೆ ಇರು, ನಿನ್ನ ಮತ್ತೆ ಕೆಳಕ್ ತಳ್ತೀನಿ ಇರು. ಮುಳ್ಳಾಗ ಮಕ್ಕಂದ್ಲದಲ್ಲ, ಮುಳ್ಳಾಗ ಮಕ್ಕಂಬಿಡ್ಬೇಕು ನಿನ್ನೆ ಬಂದು ಯಾರು ಎತ್ತಬಾರ್ದು. ಇರು ಬಂದೆ ನಿನ್ನ ಹತ್ರಕ್ಕ, ನಿನಗೆ ಮಾಡ್ತೀನಿ ಇರು.
ನನ್ನ ಫೀಲಿಂಗ್ ಜೊತೆ ಆಟ ಆಡ್ಬಿಡಕಣ ಸಿದ್ದಣ್ಣ. ನಮ್ಮ ಅತ್ತೆನ್ ಪಾಲ ಮಾಡ್ಕೊಂಬಂದು ನಂಗೆ ಕೆಳಗೆ ಬಿದ್ದಿರೋದೇ ಸಾಕಾಗೈತಿ. ಅವ್ವೋ ಮೈಯಾಗೆಲ್ಲ ಮುಳ್ಳು ಹಾಕೊಂಡು ಆ ಅಮ್ಮ ಕೆಳಗೆ ಇಳಿತಾಳ ಅಂದ್ಬಿಟ್ಟು ಏನು ಇಲ್ಲೇನೋ ಅಂದ್ಬಿಟ್ಟು ಇಳ್ದೆ. ಇಳಿದ ಮ್ಯಾಗ ಗೊತ್ತಾಗಿದ್ದು ಈಟೊಂದು ಮುಳ್ಳು ಮೈಯಾಗ ಹೊಕ್ಕೊಂಡು ಅಂತೇಳಿ. ಯವ್ವ ಭಗವಂತ, ನೀನು ಯಾವತ್ತು ಬರೋಕಿಲ್ಲ ಕಣಪ್ಪ, ಈ ಕಡೆ ಬರೋಕಿಲ್ಲ, ನಮ್ಮ ಅತ್ತೆನ ಯಾವತ್ತು ಪಾಲ ಮಾಡ್ಕೊ ಹೋಗಕ್ಕಿಲ್ಲೋ.
ಓಹೋ ಅತ್ತೆನ ಫಲ ಫಲ ಮಾಡ್ಕೊಂಡೋಗಿ ನೀನು ಪಲಾವ್ ಆಗ್ಬಿಟ್ಟಿದ್ಯಾ ಅನ್ನೋ ಖಾಲಿ ಪಲಾವ್ ಕೆಳಕ್ ಬಿದ್ದು. ಅದಕ್ಕೆ ಹೇಳೋದು ಯಾರೇನೇ ಮಾಡ್ತಿದ್ರುವ ಅವ್ರವ್ರ ವಿಚಾರ ಅಂದ್ಬಿಟ್ಟು ಸುಮ್ಕೆ ಇರ್ಬೇಕು. ಅದನ್ನ ಬಿಟ್ಟು ಪಾಲ ಮಾಡಕ್ ಹೋಗಿ ಖಾಲಿ ಪಲಾವ್ ಕುಂತಿಯಲ್ಲ ಹಂಗಾಗುತ್ತಾ. ಮೈಯಾಕೆ ಏಟ್ ಮುಳ್ಳವೇ ಒಕ್ಕೊಂಡಿರೋವು ನಿನ್ ಗಂಡನ ಕೈಯಾಗ ತೆಗೆಸ್ಕೊ ಹೋಗಿ, ಇಲ್ಲ ನಿಮ್ಮ ಅವರಟ್ಟಿ ಯಾಕೆ ಹೋಗು, ನಿನ್ ಗಂಡನ ಹತ್ರಕ್ಕೆ ಹೋಗಿ ಯಾರು ಚಪ್ಪಲಿ ತಗೊಂಡು ಹೊಡಿತಾನ ಯಾವ ಬೆಲೆ ಯಾಕೆ ಯಾಕೆ ಹೋಗಿದೆ ಅಂತೇಳಿ.
ಯಪ್ಪ ಎದಳದಿರ್ಲಿ ತಿರ್ಗಕ್ಕೆ ಆಯ್ತಿಲ್ವಲ್ಲೋ ಸಿದ್ದಣ್ಣೋ. ಯವ್ವೋ ನನ್ನ ಅಂಡು ಕುಂಡಿ ಮೈ ಎಲ್ಲ ಹೋಯ್ತಲ್ಲಪ್ಪ, ನಂಗೆ ಯಾಕಪ್ಪ ಬೇಕಿತ್ತಿ ಸವಾಸ, ಸುಮ್ಕಾರು ಇದ್ದಿದ್ರೆ ವಾಸಿ ಆಯ್ತಿತ್ತಲ್ಲೋ.
ನನ್ನನ್ ಫಲ ಮಾಡ್ಕೊ ಬತ್ತೀನೆ ಛತ್ರಿ ಬಿಲ್ಲಿ ನನ್ನಿ ನೋಡ್ದ ಹೆಂಗಾಯ್ತು ನಿನ್ ಪರಿಸ್ಥಿತಿ? ಹ್ಮ್ ಬೇಲಿ ಯಾಕೆ ಬೀಳ್ಬೇಕು? ಅತ್ತೆರ್ನ ಎದುರಾಕಂದ್ರೆ ಸೊಸೆರ್ ಪಾಡು ಇದೆಯಾ ನೋಡು. ಹಾ ಬೀಳ್ಬೇಕು ಇನ್ನ ಲೌಡಿ, ನೀನು ನಡ ಉಳುಕ್ಬೇಕಿತ್ತು ಇನ್ನ. ಮೈಯಾಗ ಒಕ್ಕಂಡ್ರದಲ್ಲ ಒಂದೊಂದು ಚುಚ್ಚಿ ಈ ಪಿ ಪಾಟಿ ರಕ್ತ ಸುರಿಬೇಕಿತ್ತು ಮೈಯಾಗೆಲ್ಲ. ಬಾಯಿ ಇವತ್ತು ಅಟ್ಟಿ ಹಾಕ ಎಲ್ಲೋಗಿದೆ ಅಂತೇಳಿ ಗ್ರಾಚಾರ ಬಿಡ್ತೀನಿ ಬಾ ಅಟ್ಟಿ ಹಾಕ ಲೌಡಿ ನೀನು. ಪಾಲ ಮಾಡ್ಕೊಬತ್ತಲಂತೆ ಪಾಲನ, ಗೊತ್ತಾಯ್ತಾ? ಪಾಲ ಮಾಡ್ಕೊ ಬಂದ್ರೆ ಖಾಲಿ ಪಲಾವ್ ಹೆಂಗ್ ಮಾಡ್ತೀವಿ ಅಂತೇಳಿ.
ಹ್ಞೂ ಕಣ್ ಸಿದ್ದಣ್ಣ, ನೀನು ಹೇಳ್ದಂಗೆ ನಮ್ಮ ಅವ್ವ ರಟ್ಟಿಯಾಕು ಹೋಯ್ತೀನಿ, ನಮ್ಮ ಅವನ ಕೈಯಾಗ ತೆಗಿಸ್ತೀನಿ. ಇಲ್ಲೇ ಬಂದಿದ್ಲು ಅಂತ ಟೀಯಾಗ ಬಂದು ಬಿದ್ಬಿಟ್ಟೋಳೆ ಅಂತ ಹೇಳಿಸ್ತೀನಿ. ನನ್ನ ಕೈಯಾಗ ಎದ್ದು ನಡಿಯೋಕಾಯ್ತಿಲ್ಲ ಕಣೋ ಯವ್ವೋ. ನಮ್ಮ ಅವ್ವಂಗೆ ಗೊತ್ತಾದ್ರೆ ಚಪ್ಪಲಿ ತಗೊಂಡು ಹೊಡಿತಾಳೆ, ಎದಕ್ಕೆ ಹೋಗಿದೆ ಅವಳು ಪಾಲ ಮಾಡ್ಕ ನೀನು, ನನ್ಗಾರು ಹೇಳಕ್ಕಿಲ್ವಾ ಅಂತೇಳಿ. ಯವ್ವ ಮೈ ತುಂಬ ಒಕ್ಕ ಕುಂತ ವಲ್ಲಪ್ಪೋ ಭಗವಂತ.
ನೋಡಿದ್ರಲ್ಲ ವೀಕ್ಷಕರೇ, ಅತ್ತೆನ್ ಪಾಲ ಮಾಡಕ್ ಹೋಗಿ ಮುಳ್ಳು ಮುಳ್ಳನ್ನೆಲ್ಲ ಮೈಯಕ್ಕೆ ಒಕ್ಕಿಸ್ಕೊಂಡು ಖಾಲಿ ಪಲಾವ್ ಆಗಿರೋ ಸೊಸೆ. ಹ್ಮ್ ಅತ್ತೆನ್ ಪಾಲ ಪಾಲ ಮಾಡಕ್ ಹೋಗಿ ಖಾಲಿ ಪಲಾವ್ ಮಾಡ್ಕೊಂಡು ಅವಳ ಕುಂತಾಳ್ ನೋಡ್ರಿ. ಇದೇ ಆಗೋದು, ಅವ್ರವ್ರು ಏನೇನ್ ಮಾಡ್ತಾರೆ ಸುಮ್ಕ ಬಿಟ್ಬಿಡ್ಬೇಕು. ಕತ್ ಕೇಳಿಸ್ಕೊಳ್ಳೋದು, ಕಿವಿಯಲ್ಲಿ ಇಡೋದು, ಹಂಗೆ ಮಾಡ್ಕೊಳಕ್ ಹೋದ್ರೆ ಖಾಲಿ ಪಲಾವೇ ಆಗೋದವ್ರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.